ಅನುದಿನದ ಪರಲೋಕ ಮನ್ನಾ, ಡಿಸೆಂಬರ್ 17. ಹೀಗಿರುವಲ್ಲಿ ಪ್ರಿಯರೇ, ಬಹು ಹೆಚ್ಚಾಗಿ ಮನೋಭೀತಿಯಿಂದ ನಡುಗುವವರಾಗಿ ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ. ಯಾಕೆಂದರೆ ದೇವರೇ ತನ್ನ ಸುಚಿತ್ತವನ್ನು ನೆರವೇರಿಸಬೇಕೆಂದು ನಿಮ್ಮಲ್ಲಿ ಉದ್ದೇಶವನ್ನು ಪ್ರಯತ್ನವನ್ನು ಉಂಟು ಮಾಡುವವನಾಗಿದ್ದಾನೆ. ಫಿಲಿಪ್ಪಿ ಪತ್ರಿಕೆ 2ನೇ ಅಧ್ಯಾಯ 12-13 ವಚನ. ದೇವರೇ ಕ್ರಿಸ್ತ ಯೇಸುವಿನಲ್ಲಿ ನಮಗೆ ವಿಮೋಚನೆಯನ್ನು ಒದಗಿಸಿದ್ದಾನೆ. ದೇವರೇ ನಮ್ಮನ್ನು ತನ್ನ ಬಳಿಗೆ ಸೆಳೆದುಕೊಂಡಿದ್ದಾನಲ್ಲದೆ ಮತ್ತು ಎಲ್ಲ ರೀತಿಯ ಕೃಪೆಯನ್ನು ಸಹಾಯವನ್ನು ನಮಗೆ ಅನುಗ್ರಹಿಸಿದ್ದಾನೆ. ನೀತಿಯ ಮಾರ್ಗದಲ್ಲಿ ನಡೆಯುವಂತೆ ಮಾಡಿದ್ದಾನೆ. ಅದು ಅಲ್ಲದೆ ನಾವು ಕ್ರಿಸ್ತನ ಹೆಜ್ಜೆಯ ಜಾಡಿನಲ್ಲಿ ನಡೆದು ನಮ್ಮನ್ನು ನಾವು ದೇವರಿಗೆ ಯಜ್ಞಾರ್ಪಿತರಾಗುವಂತೆಯೂ ಮಾಡಿದ್ದಾನೆ. ಹೀಗಿರುವಲ್ಲಿ ನಾವು ಮನೋಭೀತಿಯಿಂದ ನಡುಗುವವರಾಗಿ ಬಹಳ ಎಚ್ಚರಿಕೆಯಿಂದ ನಮ್ಮ ರಕ್ಷಣೆಯನ್ನು ಸಂಪಾದಿಸಿಕೊಳ್ಳೋಣ. ನಮ್ಮ ಕೊರತೆಯನ್ನು ದೇವರು ಎಲ್ಲ ಸಂದರ್ಭಗಳಲ್ಲಿಯೂ ಕೃಪಾಪೂರ್ಣನಾಗಿ ನೀಗಿಸುವನು ಎಂಬ ವಾಗ್ದಾನವನ್ನು ನಾವು ಗಣನೆಗೆ ತೆಗೆದುಕೊಂಡು ದೃಢಚಿತ್ತವುಳ್ಳವರಾಗಿ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ನೀತಿಯನ್ನು ಅನುಸರಿಸಲು ಪ್ರಯತ್ನಿಸುವವರಾಗಿರೋಣ. ಇದನ್ನು ನಾವು ಕ್ರಿಸ್ತನು ಸಮರ್ಪಿಸಿದ ಯಜ್ಞದಿಂದ ನಮಗೆ ಒದಗಿರುವ ನೀತಿಯನ್ನು ಆಶ್ರಯಿಸಿ ಶ್ರಮಿಸುವುದನ್ನು ದೇವರು ಮೆಚ್ಚುತ್ತಾನೆ. Reprint number 2154.
ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ನೋಡ್ತಿರೋದು ಡೇಲಿ ಹೆವೆನ್ಲಿ ಮನ್ನಾ ಅನ್ನೋ ಒಂದು ಬರಹವನ್ನ. ಇದು ಬೈಬಲ್ನ ಫಿಲಿಪ್ಪಿಯರಿಗೆ ಬರೆದ ಪತ್ರವನ್ನ ಆಧರಿಸಿದೆ. ಆಕ್ಚುಲಿ ಇದರಲ್ಲಿ ಮೊದಲ ನೋಟಕ್ಕೆ ಬಹಳ ಗೊಂದಲ ಹುಟ್ಟಿಸುವ ಒಂದು ವಿಷಯ ಇದೆ.
ಹೌದು, ಇದೊಂದು ದೊಡ್ಡ ದ್ವಂದ್ವ ಅಂತಾನೆ ಹೇಳ್ಬೋದು.
ಎಕ್ಸಾಕ್ಟ್ಲಿ. ಒಂದೆಡೆ ನಿಮ್ಮ ಸ್ವಂತ ರಕ್ಷಣೆಯನ್ನು ಭಯದಿಂದಲೂ ನಡುಕದಿಂದಲೂ ಸಾಧಿಸಿಕೊಳ್ಳಿರಿ ಅಂತ ಹೇಳುತ್ತೆ. ಅಂದ್ರೆ ಜವಾಬ್ದಾರಿ ನಮ್ದು ಅಂತ.
ಹ್ಮ್ ನಮ್ಮ ಪ್ರಯತ್ನ ಬೇಕು ಅಂತ.
ಹೌದು, ಆದ್ರೆ ತಕ್ಷಣವೇ ಅದರ ಮುಂದಿನ ಸಾಲಿನಲ್ಲೇ ದೇವರೇ ನಿಮ್ಮಲ್ಲಿ ಕಾರ್ಯ ನಡೆಸುವನಾಗಿದ್ದಾನೆ ಅಂತಾನೂ ಹೇಳಿದೆ.
ಸರಿ.
ಸೊ ಎಲ್ಲವನ್ನೂ ದೇವರೇ ಮಾಡುದಾದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆಯಲ್ಲಿದೆ? ಇದು ಸ್ವಲ್ಪ ವಿರೋಧಾಭಾಸದಂತೆ ಕಾಣಿಸುತ್ತೆ ಅಲ್ವಾ?
ಖಂಡಿತ. ಇದೇ ಗೊಂದಲವನ್ನು ಬಿಡಿಸೋಣ. ಮೊದಲಿಗೆ ಆ ಭಯ ಮತ್ತು ನಡುಕ ಅನ್ನೋ ಪದಗಳನ್ನ ನೋಡಬೇಕು.
ಸರಿ.
ನಾವು ಅಂದುಕೊಂಡ ಹಾಗೆ ಇಲ್ಲಿ ಭಯ ಅಂದ್ರೆ ಹೆದರಿಕೆ ಅಥವಾ ಆತಂಕ ಅಲ್ಲ.
ಓ, ಹಾಗಲ್ವಾ?
ಅಲ್ಲ. ಮೂಲ ಗ್ರಂಥದ ಪ್ರಕಾರ ಅದರ ಅರ್ಥ ಬಹಳ ಎಚ್ಚರಿಕೆ ಅಥವಾ ಒಂದು ಗಂಭೀರವಾದ ಕಾಳಜಿ ಅಂತ.
ಓಕೆ, ಗ್ರೇಟ್ ಕೇರ್ಫುಲ್ನೆಸ್.
ಹೌದು. ಅಂದ್ರೆ ನಮ್ಮ ರಕ್ಷಣೆಯ ವಿಷಯವನ್ನ ನಾವು ಹಗುರವಾಗಿ ತಗೋಬಾರ್ದು, ತುಂಬಾ ಜವಾಬ್ದಾರಿಯಿಂದ ನಿಭಾಯಿಸಬೇಕು ಅಂತ.
ಓಹೋಹೋ, ಹಾಗಿದ್ರೆ ಅದು ಜವಾಬ್ದಾರಿಯ ಭಾರವನ್ನು ಸೂಚಿಸುತ್ತೆ, ಆತಂಕವನ್ನಲ್ಲ. ಸರಿ, ಹಾಗಾದ್ರೆ ನಮ್ಮ ಜವಾಬ್ದಾರಿ ಎಚ್ಚರಿಕೆಯಿಂದ ಇರೋದು ಅಂತ ಆಯ್ತು.
ಕರೆಕ್ಟ್.
ಹಾಗಾದ್ರೆ ದೇವರ ಪಾತ್ರ ಎಲ್ಲಿಂದ ಶುರುವಾಗುತ್ತೆ? ಆ ಬರಹ ಇದ್ರ ಬಗ್ಗೆ ಏನ್ ಹೇಳುತ್ತೆ?
ದೇವರ ಪಾತ್ರ ಶುರುವಾಗುವುದಲ್ಲ, ಅದೀಗಾಗ್ಲೇ ಶುರುವಾಗಿದೆ ಅಂತ ಮೂಲಗ್ರಂಥ ಹೇಳುತ್ತೆ.
ಅಂದ್ರೆ?
ಮೊದಲನೆಯದಾಗಿ ಕ್ರಿಸ್ತ ಯೇಸುವಿನ ಮೂಲಕ ವಿಮೋಚನೆಯ ದಾರಿಯನ್ನ ತೆರೆದಿದ್ದೇ ದೇವರು.
ಸರಿ.
ಎರಡನೇದಾಗಿ ಜನರನ್ನು ತಮ್ಮ ಕಡೆಗೆ ಸೆಳೆಯೋದೂ ದೇವರೇ. ಮತ್ತು ಮೂರನೆಯದಾಗಿ ನಾವು ಆ ನೀತಿಯ ದಾರಿಯಲ್ಲಿ ನಡೆಯಲು ಬೇಕಾದ ಕೃಪೆ, ಅಂದರೆ ಶಕ್ತಿಯನ್ನ ಕೊಡುವುದಾಗಿ ವಾಗ್ದಾನ ಮಾಡಿರುವುದು ದೇವರೇ.
ಓಕೆ, ಇಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯ ಇದೆ. ದೇವರು ನಿಮ್ಮಲ್ಲಿ ಒಳ್ಳೆಯದನ್ನು ಚಿತ್ತೈಸುವಂತೆ ಮತ್ತು ಕಾರ್ಯ ಮಾಡುವಂತೆ ಕೆಲಸ ಮಾಡುತ್ತಾರೆ ಅಂತ ಬರಹ ಹೇಳುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ಅಂಶ.
ಇದು ಕೇಳೋಕೆ ಸರಳ ಅನ್ಸಿದ್ರೂ ಇದರ ಅರ್ಥ ಬಹಳ ಆಳವಾಗಿದೆ ಅಲ್ವಾ?
ಖಂಡಿತ. ಅಂದ್ರೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಬಯಕೆ ಹುಟ್ಟುವುದಕ್ಕೂ ದೇವರ ಪ್ರೇರಣೆ ಕಾರಣ.
ಹೌದಾ?
ಅಷ್ಟೇ ಅಲ್ಲ, ಆ ಬಯಕೆಯನ್ನು ಕಾರ್ಯರೂಪಕ್ಕೆ ತರಲು ಬೇಕಾದ ಸಾಮರ್ಥ್ಯ ಕೊಡುವುದೂ ದೇವರೇ.
ವಾವ್! ಅಂದ್ರೆ ಬಯಕೆ ಮತ್ತು ಸಾಮರ್ಥ್ಯ ಎರಡೂ ದೈವಿಕ ಅನುಗ್ರಹದಿಂದ ಬರುತ್ತಾ?
ಎಕ್ಸಾಕ್ಟ್ಲಿ.
ಇದು ತುಂಬಾ ಆಳವಾದ ಮಾತು. ಅಂದ್ರೆ ನನಗೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಅನಿಸಿದ್ರೆ ಆ ಆಲೋಚನೆಯ ಮೂಲವು ನಾನಲ್ಲ ಅಂತಾಯ್ತು. ಇದು ನಮ್ಮ ಅಹಂಕಾರಕ್ಕೆ ದೊಡ್ಡ ಪೆಟ್ಟು ಕೊಡ್ತದಲ್ವೇ?
ಒಂದ್ ರೀತಿಯಲ್ಲಿ ಹೌದು.
ಹಾಗಿದ್ರೆ ನಮ್ಮ ಪಾತ್ರ ಏನು? ನಾವು ಮಾಡುವ ಪ್ರಯತ್ನಗಳಿಗೆ ಸ್ವಂತ ಮೌಲ್ಯ ಇಲ್ವಾ?
ಒಳ್ಳೆಯ ಪ್ರಶ್ನೆ. ಖಂಡಿತ ನಮ್ಮ ಪ್ರಯತ್ನಗಳಿಗೆ ಮೌಲ್ಯವಿದೆ. ಆದರೆ ನಮ್ಮ ಪ್ರಯತ್ನಗಳು ದೇವರಿಗೆ ಹೇಗೆ ಸ್ವೀಕಾರಾರ್ಹವಾಗುತ್ತವೆ ಅನ್ನೋದೇ ಇಲ್ಲಿರುವ ತಿರುಳು.
ಓಕೆ, ಅದು ಹೇಗೆ?
ಮೂಲ ಗ್ರಂಥದ ಪ್ರಕಾರ ನಮ್ಮ ಪ್ರಯತ್ನಗಳು ಪರಿಪೂರ್ಣವಾಗಿರುವುದಿಲ್ಲ. ಆದರೆ ನಂಬಿಕೆಯಿಂದ ನಮಗೆ ಆರೋಪಿಸಲ್ಪಟ್ಟ ಕ್ರಿಸ್ತನ ನೀತಿಯ ಯೋಗ್ಯತೆಯ ಮೂಲಕ ನಮ್ಮ ಅಪರಿಪೂರ್ಣ ಪ್ರಯತ್ನಗಳು ದೇವರಿಗೆ ಸ್ವೀಕಾರಾರ್ಹವಾಗುತ್ತವೆ.
ಒಂದ್ ನಿಮಿಷ, ಆರೋಪಿಸಲ್ಪಟ್ಟ ಅಂದ್ರೆ ಇಂಪ್ಯೂಟೆಡ್ ಅಂತಾನ? ಅದು ನಮ್ಮದಲ್ಲದಿದ್ರೂ ನಮಗೆ ಕೊಟ್ಟಿದ್ದು ಅಂತಾನಾ?
ಹೌದು.
ಹೌದು.
ಇದು ಕೇಳಲು ಸ್ವಲ್ಪ ಚೀಟಿಂಗ್ ತರ ಅನ್ಸುದಿಲ್ವೇ?
ನಾನು ಮಾಡದ ಒಳ್ಳೆ ಕೆಲಸಕ್ಕೆ ನನಗೆ ಕ್ರೆಡಿಟ್ ಸಿಕ್ಕ ಹಾಗೆ.
ಹಾ ಹಾ ಇಲ್ಲ, ಇದನ್ನ ಚೀಟಿಂಗ್ ಅನ್ನೋದಕ್ಕಿಂತ ಕೃಪೆ ಅಂತ ಕರೆಯೋದು ಸರಿ.
ಕೃಪೆ.
ಹೌದು. ಇದನ್ನ ಹೀಗೆ ಯೋಚಿಸಬಹುದು. ಒಬ್ಬ ಮಗುವಿಗೆ ತಂದೆ ಸೈಕಲ್ ಓಡಿಸಲು ಕಲಿಸ್ತಿದ್ದಾರೆ. ತಂದೆ ಹಿಂದೆ ಹಿಡಿದುಕೊಂಡು ಓಡ್ತಿದ್ದಾರೆ, ಶಕ್ತಿ ತುಂಬುತ್ತಿದ್ದಾರೆ. ಮಗು ಪೆಡಲ್ ತುಳಿಯಲೇಬೇಕು, ಹ್ಯಾಂಡಲ್ ಹಿಡಿಯಲೇಬೇಕು. ಅದು ಅವರ ಜವಾಬ್ದಾರಿ.
ಸರಿ.
ಆದರೆ ಬೀಳದಂತೆ ಹಿಡಿದುಕೊಂಡಿರುವ, ಮುಂದೆ ತಳ್ಳುತ್ತಿರುವ ಶಕ್ತಿ ತಂದೆಯದು.
ನಮ್ಮ ಪ್ರಯತ್ನ ಮತ್ತು ದೇವರ ಕೃಪೆ ಹೀಗೆ ಒಟ್ಟಿಗೆ ಕೆಲಸ ಮಾಡುತ್ತವೆ.
ಅದ್ಭುತವಾದ ಉದಾಹರಣೆ. ಹಾಗಾದ್ರೆ ಇದು ನಾನೇ ಎಲ್ಲ ಮಾಡ್ಬೇಕಾ ಅಥವಾ ದೇವರೇ ಎಲ್ಲ ಮಾಡ್ತಾನಾ ಅನ್ನೋ ಹಗ್ಗಜಗಾಟಕ್ಕೆ ಒಂದು ಸುಂದರವಾದ ಉತ್ತರ ಕೊಟ್ಟ ಹಾಗಾಯಿತು.
ಖಂಡಿತ.
ಇದೊಂದ್ ರೀತಿ ಡ್ಯಾನ್ಸ್ ಪಾರ್ಟ್ನರ್ಶಿಪ್ ಇದ್ದ ಹಾಗೆ. ದೇವ್ರು ಲೀಡ್ ತಗೋತಾರೆ, ಸಂಗೀತ ಹಾಕ್ತಾರೆ.
ಆದ್ರೆ ಹೆಜ್ಜೆ ಹಾಕ್ಬೇಕಾದ್ದು ನಾವೇ.
ಹೌದು.
ಒಟ್ಟಿನಲ್ಲಿ ಈ ಬರಹವು ಮೋಕ್ಷವನ್ನು ಒಂದು ಪಾಲುದಾರಿಕೆಯಾಗಿ ನೋಡುತ್ತದೆ. ಆದರೆ ಆ ಪ್ರಯತ್ನವನ್ನು ಪ್ರೇರೇಪಿಸುವ, ಅದಕ್ಕೆ ಶಕ್ತಿ ನೀಡುವ ಮತ್ತು ಅಂತಿಮವಾಗಿ ಅದನ್ನು ಸ್ವೀಕಾರಾರ್ಹವಾಗಿಸುವುದು ದೇವರ ಕೃಪೆ.
ಅಂದ್ರೆ ನಮ್ಮ ಪಾತ್ರವಿದೆ, ಆದ್ರೆ ಅದು ಸಂಪೂರ್ಣವಾಗಿ ದೇವರ ಅನುಗ್ರಹದ ಚೌಕಟ್ಟಿನೊಳಗೆ ಕಾರ್ಯನಿರ್ವಹಿಸುತ್ತದೆ. ಇದು ಕೇವಲ ಮೋಕ್ಷದ ವಿಷಯಕ್ಕೆ ಸೀಮಿತವಲ್ಲ ಅಂತ ನನಗನಿಸುತ್ತೆ.
ಖಂಡಿತ. ಈ ತತ್ವ ಜೀವನದ ಬೇರೆ ಕ್ಷೇತ್ರಗಳಿಗೂ ಅನ್ವಯಿಸಬಹುದು.
ಹೌದಲ್ವೇ?
ಹೌದು. ಇದು ಒಂದು ಅಂತಿಮ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ದೈವಿಕ ಕ್ರಿಯೆ ಮತ್ತು ಮಾನವ ಪ್ರಯತ್ನ ಎರಡೂ ಅತ್ಯಗತ್ಯವಾಗಿದ್ದರೆ, ಈ ದೃಷ್ಟಿಕೋನವು ನಮ್ಮ ಜೀವನದ ಇತರ ಕ್ಷೇತ್ರಗಳಲ್ಲಿ, ಅಂದ್ರೆ ನಮ್ಮ ವೃತ್ತಿ, ಸಂಬಂಧಗಳು, ಗುರಿಗಳಲ್ಲಿ, ವೈಯಕ್ತಿಕ ಜವಾಬ್ದಾರಿ ಮತ್ತು ಒಂದು ಉನ್ನತ ಶಕ್ತಿಯ ಮೇಲಿನ ಅವಲಂಬನೆಯ ಬಗೆಗಿನ ನಮ್ಮ ತಿಳುವಳಿಕೆಯನ್ನು ಹೇಗೆ ರೂಪಿಸುತ್ತದೆ?
ಇದು ಕೇಳುಗರು ಯೋಚಿಸಬೇಕಾದ ಒಂದು ವಿಚಾರ.